ಯವ್ವ ಜಲ್ಜೋ ಬಿಟ್ಲಲ್ಲ ಬೋಂಗಾನ.
ಯಾತು ಏನ್ ನಾರ್ತತೆ ಯವ್ವ, ಏನ್ ತಿಂದು ಬಂದತೆ ಯವ್ವ ಇದು ಜಲಜಿ?
ಏ ಹಗರ್ಕ ಮಾತಾಡ್ರಿ, ಕೇಳಿಸ್ತೈತಿಕಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಏನ್ ಮಾಡತ್ತೀಯ ಗಿರ್ಜವ? ಬಾರ ಜಯಕ್ಕ, ಏನಿಲ್ಲ ನೋಡ್ದ, ಚೌಳಿಕಾಯಿ ಸೂಸಾತಿದ್ನಿ. ಹರೇದೆಲ್ಲ ಆಗಿತ್ತು ನಂಗಾರ? ಈಗ ಆತ್ ನೋಡುವ, ಎಲ್ಲ ಅಡ್ಗಿ ಮಾಡಿದ್ನೆ ಮುಂಜಾನೆ ಲಗುನ ಎದ್ದ. ಈಗ ಕಸ ಬಾಂಡೆ ಎಲ್ಲ ಮುಗೀತ. ಇವೊಂದೆರಡು ಇದ್ದು ಚೌಳಿಕಾಯಿ ಇನ್ನ ಅಲ್ಲೇ ಬಿಟ್ರೆ ಇವು ರಗೀಟ್ ಆದಂಗ ಅಕ್ಕವ, ನಾಳೆಗೆ ಪಲ್ಯ ಮಾಡಕ್ ಆಗುದಿಲ್ಲ. ಅದಕ್ಕೆ ಈಗ ಸೋಸ್ ಇಟ್ಕೊಂಡ್ರಾತಂತ ಹೇಳಿ ಸೋಸಾಕತ್ತಿದ್ ನೋಡು. ಅಯ್ಯ ಹೌದಲ್ಲ, ಈಗ ಬಾಡ್ದಂಗ ಆಗ್ಯಾವು ಚೌಳಿಕಾಯಿ. ಮಾಡ್ಬೇಕಲ್ಲ ಒಂದ್ ಲಗುನ ಪಲ್ಯ. ಹ್ಞೂ ಮಾಡ್ಬೇಕನ್ನಿ, ಆದ್ರೆ ಇದ್ರ ಜೊತೆಗೆ ಸಬ್ಬಸ್ಗಿ ಮತ್ತ ಕಿರಿಕ್ಸಾಲಿ ಎರಡು ಪಲ್ಯ ತಂದ್ ಬಿಟ್ಟಿದ್ವಾ. ಇನ್ನ ಇಟ್ರ ಅವು ಬಾಡ್ದಂಗ ಅಕ್ಕವು, ಸೊಪ್ಪಿನ ಪಲ್ಯ ಎಲ್ಲ ಲಘು ಬಾಡ್ಬಿಡ್ತಾವು. ಅದಕ್ಕ ಅವ್ನ್ ಮಾಡಿನೆ ಮತ್ತೆ ನಿನ್ನೆ ಇವತ್ತ, ಅದಕ್ಕ ಇವ್ನ್ ಮಾಡಕ್ ಆಗ್ಲಿಲ್ಲ. ಇವ್ನ್ ನೋಡ್ದ ಮೊನ್ನೆ ತಂದಾನು, ಇವತ್ತಾಗ್ಲಿ ಹೆಂಗಾಗ್ಯಾವ ಇವು? ಇವ ಹೌದ್ ಬಿಡೆ, ಹಂಗ ಈಗ ಎಲ್ಲಾ ಕೈಪಲ್ಯನು ತಂದ್ ಇಡುಂಗ ಎಲ್ ಮನ್ಯಾಗ ಒಂದ್ ಎರಡ್ ದಿನ ಇಟ್ಟು ಗುಟ್ಲೆ ಬಾಡ್ದಂಗ ಆಗ್ಬಿಡ್ತಾವು. ಏನ್ ಮಾಡಕತ್ತೀರಿ ಜಯಕ್ಕ ಗಿರ್ಜವ? ಬಾರಕಲ್ಲವ, ಏನಿಲ್ಲ ನೋಡ್ದ, ನಾನು ಚೌಳಿಕಾಯಿ ಸೋಸ್ಕೊಂತ ಕುಂತಿದ್ನಿ, ಹಂಗ ಜಯಕ್ ಬಂದ್ಲ ಮಾತಾಡ್ಕೊಂತ ಕುಂತಿದ್ದೀವಿ. ಇದೇನ ಇದಕ್ಕಲ್ಲವ, ಏನೋ ಒಂಥರ ಕನಕತ್ತಿ? ಏನೋ ಒಂಥರ ಕನಕತ್ತನಿ? ಯಾಕ ಜಯಕ್ಕ ಹೆಂಗ್ ಕನಕತ್ತನಿ? ಹಂಗಲ್ಲ, ಚಂದ ಕಾಣಕತ್ತಿ. ಅಯ್ಯಯ್ಯ ಮಲ್ಗಿ ಹೂ ಹಾಕೊಂಬಂದಿಯಲ್ಲ, ಅಯ್ಯೋಯ್ಯೋ ಎಷ್ಟ್ ಚಂದ ಐತ ಮಾಲಿ, ಘಮ ಘಮ ಅನ್ನಕತ್ತ ನೋಡ್ ಮಲ್ಗಿ ಹೂವು. ಹಾ ಚಂದಾಗೈತೆ, ಚಂದಾಗ್ಯಾವು. ಯಾರು ಬಸಂತ ತಂದ್ಕೊಟ್ಟಾನ ಮಲ್ಗಿ ಮಾಲಿ? ಅಯ್ಯಯ್ಯ ನೀ ಚಲೋ ಹೇಳ್ತೀವ, ಅವ ಮಲ್ಗಿ ಹೂವಿನ ಮಾಲಿ ತಂದು ಕೊಡ್ತಾನು ನನಗ. ಹೇಳಿದ ಕೈಪಲ್ಯನ ನೆಟಕ ತರದುಲ್ ಮನಿಗೆ, ಇನ್ನು ನನ್ನ ನೆನಪು ಮಾಡ್ಕೊಂಡು ಮಲ್ಗಿ ಹೂ ತಂದು ಕೊಡೋದು ದೂರದ ಮಾತು. ಮತ್ ಎಲ್ಲಿವ ಹಿತ್ಲಾಗಂತ್ರು ಹಚ್ಚಿಲ್ ನೀನು ಮಲ್ಗಿ ಹೂವಿನ ಗಿಡ, ನಾ ನೋಡೇನ್ ನಿಮ್ ಹಿತ್ಲ. ಮತ್ ಎಲ್ಲಿವ ಮಲ್ಗಿ ಹೂವು? ಇವು ಜಲ್ಜವನ್ ಹಿತ್ತಲ್ದಾನು. ಬಾರಿ ಅದ್ ಹೇಳ್ಬೇಕಲ್ಲವ. ಅಲ್ಲ ನಿನ್ನೆ ಅಷ್ಟ ಹುಯಿ ಅಂತೇಳಿ ಜಗಳ ಮಾಡ್ಯಾಳ ನಮ್ ಕೂಡ, ಮತ್ತಾಕಿ ಹಿತ್ತಲ್ದಾನು ಮಲ್ಗಿ ಹೂ ಇಸ್ಕೊಂಡ್ ಹಾಕೊಂಡಿಯಲ್ಲ, ಆಕ್ಯಾಗ ಕೊಟ್ಲನ? ನಾವೆಲ್ಲ ಮಾತ್ ಬಿಟ್ಟೆವಕಿ ಕೂಡ, ನೀ ಏನ್ ಮಾತಾಡ್ಸಿದೇನ? ಅದ ಅಂತ ನಾನು. ಅಲ್ಲ ನಿನ್ನೆ ಎಲ್ಲವನ್ ಮುಂದ ಸುಳ್ ಸುಳ್ಳು ಹೇಳಿ ಅಷ್ಟೆಲ್ಲ ಜಗಳ ಹಚ್ಚಿ ಹೊಡೆದಾಟಿಟ್ಟಿವ್ ನಿನ್ನೆ, ಮತ್ತೀಗಾಗ್ಲೇ ಮಾತಾಡ್ಸಿದೇನ ಆಕಿನ? ಅಯ್ಯಯ್ಯ ಹಂಗ್ಯಾಕ್ ಮಾತಾಡ್ತೀರಿ? ತಡೀರೊಂದಿಟ ಹೇಳುದ್ ಕೇಳ್ರಿ. ಏನ್ ಆತ್ರಗೆಟ ಆಂಜನೇಯನಂಗ್ ನೀವ ನೀವ ಮಾತಾಡ್ತಿರಲ್ಲ, ನಾ ಎದಕ್ ಮಾತಾಡ್ಸ್ಲಿ ಆ ಬಿಡಾಡಿನ?
ಮತ್ತ ಆಕಿ ಹಿತ್ತಲ್ದಾನ ಮಲ್ಗಿ ಹೂವಂತಿ?
ಆಕಿ ಹಿತ್ತಲ್ದಾನು, ಆದ್ರೆ ಆಕಿನ ನಾ ಮಾತಾಡ್ಸಿಲ್ಲ, ನನ್ನ ಆಕಿ ಮಾತಾಡ್ಸಿಲ್ಲ, ಆಕ್ಯಾಗೆ ಕೊಟ್ಟಿಲ್ಲ, ನಾನಾಗೆ ಕೇಳಿಲ್ಲ.
ಮತ್ತ
ಮತ್ತ ಅಂದ್ರೆ ನಿನ್ನೆ ನಾನು ಸುನಂದರ್ ಮನೆಗೆ ಹೊಂಟಿದ್ನ್ಯಾ, ಜಂಪರ್ ಹೊಲ್ಯಾಕ ಹಾಕಿದ್ದು ಕೇಳಾಕ ಅಂತ ಹೇಳಿ. ಅಲ್ಲೇ ಜಲ್ಜೋನ್ ಹಿತ್ತಲ್ದಾಗ ಹಾದ್ ಹೋಗ್ಬೇಕಲ್ಲ, ಅಲ್ಲೇ ಹಾದ್ ಹೊಂಟಿದ್ನ್ಯಾ. ಮಲ್ಲಿಗೆ ಹೂವಿನ ಗಿಡ ಎಷ್ಟು ಚಂದ ಬೆಳೆದತೆ ಜಲ್ಜಿ ಹಿತ್ತಲ್ದಾಗ, ದೊಡ್ಡದಾಗೈತಿ ಹೂವು, ಘಮ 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 ಅಂತ ನೋಡ್ ಹಂಗ ಮಗ್ಗಿ ಸುರಿದ್ ಬಿದ್ದಿತ್ತು. ನೋಡಿದ್ನೆ, ಆಕಿ ಮನ್ಯಾಗ ಇದ್ದಿದ್ದಿಲ್ಲ, ಯಾವೇಕಿ ಮನೆಗೆ ಹೋಗಿ ಕುಂತಿದ್ಲ ಏನ. ಆಕಿ ಸಸಿನೂ ಒಳಗ ಕಥಾ ಹಾಕೊಂಡ ಮಕ್ಕೊಂಡಿದ್ಲ ಕಾಂತತಿ. ಟಿವಿ ಜೋರ್ ಇಟ್ಟಿತ್ತ, ಸೌಂಡ್ ಕೇಳ್ಸಾಕತ್ತಿತ್ತ. ಅದಕ್ಕೆ ಆಕೇನ್ ಹೊರಗ್ ಬರುದಿಲ್ಲ ಅಂತ ಹೇಳಿ ನಾನು ಒಂದೆರಡು ಮಗ್ಗಿ ಹರ್ಕೊಂಡ್ ಬನ್ನಿ. ಮಗ್ಗಿನ ಡಬ್ಬ್ಯಾಗ ಹಾಕಿ ತೆಗೆದಿಟ್ಟಿದ್ನ್ಯಾ, ಮುಂಜಾನೆದ್ ನೋಡ್ತಾನಿ ಘಮ ಘಮ ಇಷ್ಟು ಚಂದ ಅಳ್ಯ ನೋಡು, ಅದಕ್ಕೆ ಮಾಲಿ ಮಾಡಿ ಹಾಕೊಂಡ್ ಬನ್ನಿ. ಚಂದಾಗೈತೆ?
ಇನ್ನೂ ಸುರುದ್ ಬಿದ್ದತೆ ಗಿಡ ಮಗ್ಗಿ ಎಷ್ಟು ಚಂದ ಆಗ್ಯಾವಂದಿ, ಭಾರಿ ಆಗ್ಯಾವ ನೋಡಿ ಹಿತ್ತಲ್ದಾಗ, ಜಲ್ಜಿ ಹಿತ್ತಲ್ದಾಗ. ಇನ್ನ ಅದಾವನ ಹೂ ಅದ್ರಾಗ? ಹ್ಞೂ, ಹೊಟ್ಯಾವ ಹೂವು ಸುರಿದ್ ಬಿದ್ದತದು. ನಾನು ಬರ್ತಾಳಿನ್ ಬಿಡಾಡಕ್ಕೆ ಅಂತ ಹೇಳಿ ಒಂದ್ ದಿವಸ ಹರ್ಕೊಂಡು ಓಡಿ ಬಂದ್ಬಿಟ್ ನಾನು. ಇನ್ನ ಜಗ್ಗದಾವು. ಹೌದನ? ಬಾಂಗಾರ್ ಕಲ್ವಾ ಹೋಗು, ನಿನ್ನೊಂದೆರಡು ಹರ್ಕೊಂಬರೋಣ. ನಾನು ಮಾಲಿ ಮಾಡಿ ಹಾಕೋತಾನೆ. ನೀ ಹೂ ಹಾಕೊಂಡಿದ್ ನೋಡಿ ನನಗೂ ಹಾಕೋಬೇಕಂತೇಳಿ ಜಗ್ಗಾಶ ಆಗತತಿ ಈಗ. ಜಲಜಿ ಮನ್ಯಾಗಿಲ್ಲ, ನಾ ನೋಡಿನಿ ಮುಂಜಾನ್ಯಾಗ ಎಲ್ಲೇ ಹೋದ್ಲಕ್ಕಿ, ಯಾರ್ದ ಏನ ನಿಬ್ಬನೈತಂತ ಹೇಳಿ. ನೋಡಿ ನಾನು ಬಸ್ಸಿಗೆ ಹತ್ತಿ ಹೋಗಿದ್ದೆನ. ಬಾಬಾ, ಆಕಿ ಸುಸಿ ಯಾವಾಗ ಬಂದ್ ಹಿತ್ತಲ್ಲ ನೋಡ್ಬೇಕು, ಅದು ಒಳಗೆ ಇರ್ತತಿ. ಹೆಂಗಿದ್ರು ಇವತ್ತು ಅವ್ರ ಅತ್ತಿಲ್ಲ, ಕಾಟಿಲ್ ತಡಿ ಅಂತೇಳಿ ಹಾಸೆ ತಗೊಂಡ್ ಮಕ್ಕೊಂಡಿರ್ತಾಳಾಕಿ. ನೀನು ಮಲ್ಗಿ ಮಾಲಿ ಹಾಕೊಂಡಿದ್ ನೋಡಿ ನನಗೂ ಈಗ ಹಾಕ್ಕೊಳಬೇಕಂತ ಆಸೆ ಆಗತತಿ. ನಾನು ಮಲ್ಗಿ ಹೂ ಹರ್ಕೊಂಡ್ ಬಂದು ಮಾಲಿ ಕಟ್ಟಿ ಚಂದಾಗೆ ತಲಿ ಬಾಚ್ಕೊಂಡು ಮಲ್ಗಿ ಹೂವಿನ ಮಗ್ಗಿ ಇದನ್ನ ಮಾಲಿ ಹಾಕೋತಾನೆ. ಬಾರ ಕಲವ ಹೋಗುನು. ಜಯಕ, ನೀ ಹಾಕೊಳಕಿ ಎಲ್ಲದವ ಯವ್ವ ನಿನ್ ಕೂದ್ಲ ಇಲ್ ತಲ್ಯಾಗ, ಎಲ್ಲಿ ಹಾಕೋತಿ ಯವ್ವ? ಹೋಲ್ ಬಿಡು, ಆ ಜಲ್ಜೋಗ್ ಏನಾರ ಗೊತ್ತಾತಂದ್ರ ಮತ್ತೆ ಜಗಳ ತೆಗಿತದ, ಬ್ಯಾಡ್ ಬಿಡ ಯವ್ವ. ಅಯ್ಯ, ಹೆಂಗಂತೀಯಲ್ಲ ಗಿರ್ಜವ, ಅಲ್ಲನ ನನ್ ತಲ್ಯಾಗ ಕೂದ್ಲಿಲ್ಲನ? ಇದ ತಲ್ಯಾಗ ಹಾಕೋತೇನೆ ನಾನು. ನನಗ ಮಲ್ಲಿಗೆ ಹೂ ಕಂಡ್ರ ಭಾಳ ಇಷ್ಟ. ಸಣ್ಣಾಕಿದ್ದಾಗ ಕುಂಡಿ ಮಠ ಕೂದ್ಲಿದ್ದು ನಾನು. ಮಂದಿ ಹಿತ್ಲಕ್ ಹೋಗಿ ಮಲ್ಲಿಗೆ ಹೂ ತಂದು ನಮ್ಮ ಅವ್ವನ ಕಡೆ ಕಟ್ಟಿಸ್ಕೊಂಡು ಕೂದ್ಲು ಎಷ್ಟಿದ್ವಲ್ಲ ಅಷ್ಟುದ್ದ ಮಲ್ಲಿಗೆ ಮಾಲಿ ಹಾಕೋತಿದ್ ನಾನು. ಏನ್ ಮಾಡುದು, ಮದುವೆ ಆದ್ಮೇಲೆ ನಮ್ಮ ಅತ್ತಿ ಕಾಟಕ ನನ್ನ ತಲೆಯನ್ ಕೂದ್ಲೆಲ್ಲ ಉದುರಿ ಹೋದವು. ಆದ್ರೂ ಪರವಾಗಿಲ್ಲ, ಗಿರ್ಜವ ನನಗ ಮಲ್ಲಿಗೆ ಹೂ ಅಂದ್ರ ಭಾಳ ಇಷ್ಟ, ನಾ ಹಾಕೊಳಬೇಕವ ಈಗ. ಬಾರಕಲ್ಲವ ಹೋಗುನ್ ಬಾ, ಹರ್ಕೊಂಬರೋಣಂತ ಮಲ್ಲಿಗೆ ಹೂವು. ಜಯಕ್ಕ, ಯವ್ವ ನಾವ್ ಅಲ್ಲಿವ, ನೀನ ಹೋಗ್ಬೇಕಂದ್ರ ಜಗ್ಗು ಸುರ್ದಾ ನೋಡ್ ಗಿಡ ತುಂಬ, ನೀನ ಹರ್ಕೊಂಬರೋಗು, ನಾವ್ ಅಲ್ಲಿವ. ಅಯ್ಯೋ ಕಲ್ಲವ, ಹೆಂಗ್ ಮಾಡ್ತೀಯಲ್ಲ, ಬಾ ಒಂದಿಟ್ ನನ್ ಜೊತೆಗೆ. ನೀನು ಹರಿಬೇಡ ಮಲ್ಲಿಗೆ ಹೂವು, ನೀನು ಅತ್ತಾಗಿತ್ತಾಗ ನೋಡ್ಕೊಂತ ನಿಂದ್ರ, ನಾ ಎಲ್ಲ ಹರ್ಕೋತನಂತ. ಬಾರ, ಹಂಗ್ಯಾಕ್ ಮಾಡ್ತಿ, ಪ್ಲೀಸ್ ಬಾರ. ಯವ್ವ ಬ್ಯಾಡ್ರೆ, ಇಬ್ರು ಹೋಗಾಕ್ ಹೋಗ್ಬೇಡ್ರಿ. ಆ ಜಲಜವ್ ಗೊತ್ತಾತಂದ್ರ ಹರಕ್ ನಾಯಿಗತೆ ಜಗಳಕ್ಕ ಬರ್ತತದ. ಮಲ್ಲಿಗೆ ಹೂ ಬೇಕಂದ್ರ ಒಂದ್ ಮಾರ ತರಿಸ್ ಹಾಕೋರ್ ಪೇಟ್ಯಾಗ, ರೊಕ್ಕ ಕೊಟ್ಟು. ಎದಕ್ ಬೇಕಾಗೈತಿ ಸುಳ್ಳ ಜಗಳ ಮಾಡುದು? ಇಬ್ರು ಹೋಗಾಕ್ ಹೋಗ್ಬೇಡ್ರಿ, ಸುಮ್ನ ಕುಂದ್ರಿ ಇಲ್ಲಿ. ಬರೀ ಚೌಳಿಕಾಯಿ ಸೋಸ್ ಬರ್ರಿ ನನ್ ಕೂಡ. ವಾ ಗಿರ್ಜವ, ಹೊಳ್ಳಿ ಮೇಲೆ ಅದನ್ನ ಹೇಳಾಕೋಬೇಡ. ಈಗ ನನಗ ಮಲ್ಲಿಗೆ ಹೂ ಹಾಕೋಬೇಕು ಅನ್ಸಾಕತ್ತತಿ. ಈಗ ಪ್ಯಾಟಿಗೆ ಹೋಗಿ ನನಗೆ ಯಾರು ತಂದು ಕೊಡ್ತಾರು? ಯಾರು ತಂದು ಕೊಡ್ತಾರು? ಯಾರು ತಂದು ಕೊಡುದಿಲ್ಲ. ಅದಕ್ಕೆ ಆ ಜಲ್ದಿ ಹಿತ್ತಲ್ದಾಗ ತರುಣಂತ. ಆಕಿ ಊರಾಗಿಲ್ಲ, ಸುಮ್ಮನೆ ಇರು ಒಂದಿಟ. ಬಾರಕಲ್ಲವ ಹೋಗುನು, ನಾ ಏನ್ ಬಾಳೊತ್ ಮಾಡುದಿಲ್ಲ, 2 ಮಿನಿಟ್, 2 ಮಿನಿಟ್ದಾಗ ಅಂದ್ರೆ ಎಟ್ಟಕ ಒಟ್ಟು ಹರ್ಕೊಂಡ್ ಬಂದು ಮಾಲಿ ಮಾಡಿ ಹಾಕೋತಾನಿ. ನನಗೆ ಯಾಕ ಭಾಳ ಆಸೆ ಆಗತೈತವ ಹಾಕೋಬೇಕಂತೇಳಿ. ನಿನ್ನ ನೋಡಿದ ಮ್ಯಾಲಂತ್ರು ನಾ ಮಲ್ಲಿಗೆ ಹೂವು ಹಾಕೊಳ್ಳಬೇಕ ಇವತ್ತ. ಬಾ ಬಾ, ಬಾರಕಲ್ಲವ ಹೋಗುನು. ಇಷ್ಟೊಂದು ಕೇಳಾಕತ್ತಿ, ಆತ್ ಬಾ. ಮತ್ ನೀ ಲಗುನ ಒಂದ್ ದಿವಸ ಹರ್ಕೊಂಡಾಕೆ ಓಡಿ ಬರ್ಬೇಕಾ? ಹ್ಞೂ ಹ್ಞೂ 2 ಮಿನಿಟ್ ಅನ್ಲಿಲ್ಲ, ಭಾಳ ಹರ್ಕೋದಿಲ್ಲ ಬಾನ, ಒಂದ್ ದಿವಸ ಹರ್ಕೋತನಂತ. ಬಾ ಬಾ ಹೋಗುನ್ ಬಾ. ಬರ್ತೀಯನ ಗಿರ್ಜವ ನೀನು? ನೀನೊಂದೆರಡು ಮಲ್ಗಿ ಹರ್ಕೊಂಬಂದು ಮಾಲಿ ಮಾಡಿ ಹಾಕೊಂತ ತಲ್ಯಾಗ ಬರ್ತೀಯನ? ನಾವ್ ಅಲ್ಲಿವಾ. ಆಯ್ತು ಅಲ್ಲಿ ಅಂತ ಬಾರಕಲ್ಲವ, ನಾವಿಬ್ರು ಹೋಗುನ್ ಬಾ. ಇರುವ ಈ ಕೂದ್ಲದಾವ ಜಯಕ್ಕನು, ಆ ಕೂದ್ಲಕ್ಕ ಮಲ್ಲಿಗೆ ಹೂವು ಎಲ್ಲಿ ಹಾಕ್ತಿದ್ದಾಳೀಕಿ? ಅಲ್ಲ, ಕಲ್ಲವ್ಗ ಎಷ್ಟು ಚಂದ ಕಾಣಕತ್ತಿದ್ವು ಮಲ್ಲಿಗೆ ಹೂವು. ಆಕಿ ನೋಡಿರ ನನಗೂ ಮಲ್ಲಿಗೆ ಹೂ ಹಾಕೋಬೇಕಂತೇಳಿ ಆಸೆ ಆಗತ್ತಿತ್ತು. ಹೋಗ್ಲೇನ ನಾನು? ಯವ್ವ ಬ್ಯಾಡ್ವಾ, ಆ ಜಲಜಿ ಗೊತ್ತಾತಂದ್ರ ಮತ್ತ ಜಗಳ ತೆಗಿತೈತದ, ಹೋಗುದ್ ಬೇಡ. ಅಯ್ಯ, ಆಕಿ ಊರಾಗಿಲ್ಲಂತ, ಊರಾಗಿಲ್ಲಿಕ್ಕ ಆಕಿ ಹೆಂಗ್ ಗೊತ್ತಾಕತಿ ನಾವ ಮಲ್ಲಿಗೆ ಹೂ ಹರ್ದೇವಕಿ ಹಿತ್ತಲ್ದಾಗ ಅಂತೇಳಿ? ಹೋಗೇ ಬಿಡ್ತೇನೆ ತಡಿ. ಹೋಗಿ ನಾನು ಒಂದಿಷ್ಟು ಹರ್ಕೊಂಡ್ ಬಂದು ಮಾಲಿ ಮಾಡಿ ಚಂದಾಗೆ ತಲಿ ಬಾಚ್ಕೊಂಡು ಮಲ್ಲಿಗೆ ಹೂ ಹಾಕೊಂಡ ಬಿಡ್ತಾನೆ. ಈ ಚೌಳಿಕಾಯಿ ಸಂಜೆ ಮುಂದೆ ಸೋಸ್ತಾನೆ ನೀನು. ಹೆಂಗಿದ್ರು ನಾಳೆಗೆ ಬೇಕಾ ಪಲ್ಯಕ, ಸಂಜೆ ಮುಂದೆ ಧಾರಾವಾಹಿ ನೋಡ್ತಿರ್ತಾನಲ್ಲ, ಅವಾಗ ಸೋಸ್ತಾನೆ. ಈಗ ಹೋಗಿ ಮಲ್ಲಿಗೆ ಹೂ ಹರ್ಕೊಂಡ ಬರ್ತಾನೆ. ಏರಿ ಒಂದಿಟ ಈ ಚೌಳಿಕಾಯಿ ಬುಟ್ಟಿ ಒಳಗೆ ಇಡ್ದಿನ, ನನಗೊಂದಿಟ ಕೆಲಸ ಐತೆ, ಹೋಗಿ ಬರ್ತಾನೆ.
ಏ ನನಗ ಆಗುದಿಲ್ಲ, ಇಟ್ಟು ಹೋಗ್ ನೀನ ಒಳಗ.
ಅಯ್ಯಯ್ಯ ಆಗುದಿಲ್ಲ, ನಾ ನಿಮಗ್ ಚೌಳಿಕಾಯಿ ಸೋಸಿ ಪಲ್ಯ ಮಾಡ್ರಂದಿನ ಬುಟ್ಟಿ ಒಳಗಿಡಂತ ಹೇಳಿನಿ. ಏನ್ ದೊಡ್ಡ ಕೆಲಸ ಹೇಳ್ದಂಗ ಮಾಡ್ತಿರಲ್ಲ. ಒಂದಿಟ ಅರ್ಜೆಂಟ್ ಕೆಲಸ ಐತ್ ನಂದು, ಹೊಕ್ಕ ನಾನು ಒಳಗಿಡ್ದನ್ ಬುಟ್ಟಿ. ದ ಇಲ್ಲೇ ಇಟ್ಟನ್ ಬಾಕಲಾಗ, ಮತ್ ಇಲ್ಲೇ ಬಿಟ್ಗಿಟ್ಟಿರಿ, ಒಳಗಿಡ್ರಿ ಮರಿದಂಗ. ಯಾವ್ಯಾಕರ ಬಿಡ ಇಡ್ ಬಂದ ಬುಟ್ಟಿ ಚಂದ ಐತನ್, ಮತ್ ಬುಟ್ಟಿ ತಗೊಂಡ್ ಹೋಗಿದಾಳ, ಒಳಗಿಡ್ರಿ ಲಗುನ. ಲೇ ಕಲ್ಲವ ಜಯಕ್ಕ, ನಾನು ಬರ್ತೇನ್ ತಡ್ರಿ. ಹಾ ಬಾ ಬಾ ಗಿರ್ಜವ, ಇಲ್ಲೇ ನಿಂತೆ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಚಂದ ಆಗ್ಯಾವ ಕಲ್ಲವ್ವ ಮಲ್ಲಿಗೆ ಹೂವು. ಗಿಡ ನೋಡ ನಂಗ ಬೆಳ್ಳಗ ಬೆಳ್ಳಕ್ಕಿಗತೆ ಎಷ್ಟು ಚಂದ ಕಾಣಕತ್ತತಿ. ಸುರಿದ್ ಬಿದ್ದಾವಲ್ಲ ಮಲ್ಲಿಗೆ ಹೂವು. ಗಿಡ ನೋಡ ಜಯಕ್ಕ, ಈ ಗಿಡ ನೋಡಿ ನಿನ್ನೆ ನನಗ ಹೋಗಕ್ಕಾಗ್ಲಿಲ್ಲ ಹೊಳ್ಳೆ, ಅದಕ್ಕ ಹರ್ಕೊಂಡ ಬಿಟ್ನಿ ನಾನು. ಇಷ್ಟು ಚಂದ ಸುರಿದ್ ಬಿದ್ದಾವ ಮಲ್ಲಿಗೆ ಹೂವು. ಆ ಜಲಜಿ ಹರಿದು ಮಾಲಿ ಕಟ್ಟಿ ತಲೆಯಾಗ ಒಂದಿಟ್ಟು ಹಾಕೊಂಡು ದೇವ್ರಿಗೆ ಹಾಕಿ ಮಾಡಬಾರ್ದ? ಏನಯ್ಯವ್ವ ಇಂಥ ಮಲ್ಲಿಗೆ ಹೂನ ಹಂಗ ಬಿಟ್ಟತ್ ನೋಡ್ದ ಗಿಡದಾಗ ಬಾಡಿ ಹೋಗುವಂಗ. ತಗೋ ನೀ ಚಲೋ ಹೇಳ್ತಿ ಬಿಡು. ಆಕಿಗೆ ಎಲ್ಲಿ ಟೇಮ್ ಐತೆ ಅವ್ವ ಅಂತದಕ್ಕದು. ಹೂ ಹರಿದು ಮಾಲಿ ಕಟ್ಟಿ ದೇವ್ರ ಪೂಜೆ ಮಾಡಿ ದೇವ್ರಿಗೆ ಹಾಕ್ತಾಳ. ಆಕೆ ಮಂದಿ ಚಾಡ ಮಾತಾಡಂದ್ರ ಮಾತಾಡ್ತಾಳ ನೋಡ್ ಮಂದಿ ಮನಿಗೆ ಹೋಗಿ. ಇದನ್ನದು ಮಾಡಾಕದು ಟೇಮ್ ಇರುದಿಲ್ಲ ಆಕಿಗೆ. ಅದು ಕರೆ ಬಿಡಕಲ್ಲವ, ನೀ ಹೇಳುದು ಕರೇನ. ಏನ ಕಲವ, ನಾನ್ ಬಿಟ್ಟ ಬಂದಿರಲ್ಲ, ಅಲ್ಲಿಂತ್ರ ಹೋದ್ರೇನಿ ಹೇಳೇನಿ ಬರ್ತಂತ ತಡ್ರವ ನಾನು ಅಂತೇಳಿ ನಿಂದಿರ್ತೇನೆ ಅಂದಾರು, ನಿಂದ್ರಲ್ಲ ಎಲ್ಲಿ ನೋಡ್ ಹಂಗ ಬಂದಿರಿ ಇಬ್ರು. ಅಯ್ಯೋ ಈಗ ಬಂದೆಲ್ಲ ಗಿರ್ಜವ, ಹೋಗ್ಲಿ ಬಿಡೋದನ್ನ. ಗಿಡ ನೋಡಿಲ್ಲೇ ಮಲ್ಲಿಗೆ ಹೂವಿನ ಗಿಡ ನೋಡಿಲ್ಲ ಒಂದಿಟ. ಇವಾನವಲೆ ಎಷ್ಟು ಚಂದ ಕಾಣಕತ್ತಾವ ಮಲ್ಲಿಗೆ ಹೂವು, ಬಿಳೆ ಸುಣ್ಣ ಸುರಿದಂಗ ಆಗೈತ್ ನೋಡ್ ಗಿಡದ ಮ್ಯಾಲ. ಅಯ್ಯೋಯ್ಯೋ ಘಮ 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 ಅಂತೇಳಿ ನಾರಾಕತ್ತಾವ ನೋಡು ಒಂದ ಅಳತಿ. ವಾಸನಿ ನೋಡ ಇವ್ಕರ್ದು. ಅಲ್ಲ ಈ ಜಲಜಿ ಯಾವಾಗ ಹಚ್ಚಾಳನೆ ಇದನ್ ಗಿಡ ಇಷ್ಟು ದೊಡ್ಡದಾಗೈತಿ? ಯವ್ವ ಆಕಿಗೇನು ಎಲ್ಲಾರ ಕದ್ಕೊಂಬಂದು ಹಚ್ಚಿರ್ತಾಳೆ, ಯಾರ್ದಾರ ಹಿತ್ತಲ್ದಾಗ ತಂದು ಹಚ್ಚಿರ್ತಾರಲ್ಲ ಚಲೋ ಗಿಡನ, ಅದನ್ನ ಕದ್ಕೊಂಬಂದು ಹಚ್ಚಾಳ, ಅದಕ್ಕ ಇಷ್ಟು ಚಂದ ಬೆಳ್ದತಿದು. ಅದು ಕರೆ ನೀ ಹೇಳಿದ್ದು ಹಂಗ ಮಾಡಿರ್ತಾಳ ಆಕಿ ಜಲ್ಜವ್ವ. ನೋಡ ಇದನ್ನ ಎಂತ ಚಂದ ಕಾಣಕತ್ತಾವ ಮಲ್ಲಿಗೆ ಹೂವು. ಜಯಕ್ಕ ನೀ ನೋಡಿ ಜಲ್ಜ ಊರಿಗೆ ಹೋಗಿದ್ದನ? ಹ್ಞೂ ನೀವ ನನ್ನ ಕಣ್ಣಾರ ನೋಡೇನಿ, ಬಸ್ ಹತ್ತಿ ಹೋಗ್ಯಾಳು. ಆಕಿ ಕೆದಾಳಲ್ಲ ಯಾರು ಪುಷ್ಪವ, ಆಕಿ ಮಾತಾಡ್ಸಿಳಕಿನ. ನಾ ಮಾತಾಡ್ಸ್ಲಿಲ್ವಾ, ನನ್ ನೋಡಿ ಮೂಗ್ ಮುರಿದ್ಲ, ಅದಕ್ಕೆ ನಾನು ಸುಮ್ಮನೆ ಆದ್ನಿ. ನಾ ಎದಕ್ಕೆ ಮಾತಾಡ್ಸಕ್ ಹೋಗ್ಲಿ, ನಾನಾಗೆ ಎದಕ್ಕೆ ಮಾತಾಡ್ಸ್ಲಿ, ಬೇಕಂದ್ರ ಆಕೆ ಮಾತಾಡ್ಸ್ಲಿ ಅಂತೇಳಿ ಸುಮ್ಮನೆ ಆದ್ನಿ ನಾನು. ಆಕಿ ಪುಷ್ಪ ಆಕಿ ಮಾತಾಡ್ಸಿಳಕಿನ ಕೇಳಿಳ, ಅಯ್ಯ ಜಲ್ಜಕ್ಕ ಇತ್ತಾಗ ಹೊಂಟೆಲ್ಲ ಇಷ್ಟ್ಲಗು ರೆಡಿ ಆಗಿ ಎಲ್ಲಿ ಹೊಂಟಿ ಅಂತ ಕೇಳಿಳ. ಅದಕ್ಕೆ ಏ ಇಲ್ವಾ ನಮ್ಮ ಸಂಬಂಧಿಕರದೊಬ್ಬರದು ಮದಿವೇತಿ ಹೊಂಟನಿ, ದೂರ ಐತೂರು ಅದಕ್ಕೆ ಲಗುನ ಹೊಂಟನಿ ಅಂತಂದ್ಲ. ದೂರು ದೂರ ಅಂದ್ರ ಸಂಜೆಗೆ ನಾಯಕ್ ಬರುದ, ಸಂಜೆ ಅಂದ್ರು 7-8 ಗಂಟೆ ಮಟ ಆಕತ್ ನೋಡು, ಅಷ್ಟಕ್ಕ ಬರ್ತಾಳಕಿ. ನೋಡೇನ್ ನಾನು. ಹಾ ಹಂಗಂದ್ರ ಚಲೋ ಆತ. ಆಕಿ ಸಸಿ ಅಂತೂ ಹಿತ್ಲಕ್ ಬರುದಿಲ್ಲ, ಬಡ ಬಡ ಹರ್ಕೋರಂಗಾರ ಮಲ್ಲಿಗೆ ಹೂವು. ಅಯ್ಯ ತಡ್ರಿ ಹರಿ ಅಂತ್ರೆ, ಆಕಿ ಜಲ್ಜವ್ ಬರುದಿಲ್ಲ ಅಂದ್ರೆ ನನಗೆ ಈ ಮಲ್ಲಿಗೆ ಹೂ ನೋಡಿ ಸುಮ್ಮನೆ ನಿಂದ್ರಾಕ್ ಮನಸ್ಸು ಆಗವಲ್ದು, ಹಾಡ್ ಹಾಡುವಂಗ ಆಗತತಿ. ಮೈಸೂರು ಮಲ್ಲಿಗೆ ಜುಂಬ ಚಕ್ಕ ಜುಂಬ ಚಕ್ಕ, ಮೈಯೆಲ್ಲ ಹೋಳಿಗೆ ಜುಂಬ ಚಕ್ಕ ಜುಂಬ ಚಕ್ಕ, ಅಂಗಾಂಗ ಅರಳಿಸಿ ಪಂಚಾಂಗ ಓದಿಸಿ ಪಲ್ಲಂಗ ಹಾಸಿ ಬಿಡುವೆ, ಈ ಮೈಸೂರ ಬರೆದು ಕೊಡುವೆ. ಮೈಸೂರು ಮಲ್ಲಿಗೆ ಜುಂಬ ಚಕ್ಕ ಜುಂಬ ಚಕ್ಕ, ಮೈಯೆಲ್ಲ ಹೋಳಿಗೆ ಜುಂಬ ಚಕ್ಕ ಜುಂಬ ಚಕ್ಕ.
ಆ ತಗೋರೆ, ಬಡ ಬಡ ಹರ್ಕೋರಿ, ಮತ್ತೆ ಬಂದ್ಗಿಂದಾಳಕಿ ಜಲ್ಜವ, ಬಡ ಬಡ ಹರ್ಕೋರಿ. ಹ್ಞೂ ಹ್ಞೂ ಆತೇವ. ಕಲ್ಲವ, ಸುಮ್ಮನೆ ನಿಂದ್ರ ಬದ್ಲಿ ನೀನೊಂದೆರಡು ಹರಿ. ಹ್ಞೂ ಆತ್ ತಗೋರಿ, ಹರ್ದು ಕೊಡ್ತಾನೆ, ಬಡ ಬಡ ಹರ್ಕೋರಿ. ಅಲ್ಲ, ನಿನ್ನೆ ಎಲ್ಲೋ ನೋಡಿದ್ರೆ ಆಕಿನ ಎಷ್ಟು ಬಾಯ್ ಮಾಡಿಳ ಆಕಿ. ಒಂದ್ ನಾಲ್ಕು ಮಾವಿನಕಾಯಿಗೆ ತಂದಿಲ್ಲ ಬಿಟ್ಟಿಲ್ಲ ನಾವು, ಹೆಂಗ್ ಬೇಗಳ ಬೇದ್ಲು ಏನ್ ಆಕಿ ತಾನ. ಆ ಬಾಯಿ ನೋಡಿದೆ ಆಕಿದೊಂದಿಟ ನೋಡಿದೆ ಯಾಕಲ್ಲವ ಅದ್ರ ಬಾಯಿ ಹೆಂಗ್ ಒದ್ರಾಕತ್ತಿತ್ತು, ಹುಚ್ಚನಾಯಿ ಒದ್ರದಂಗ ಆಗಾಕತ್ತಿತ್ತು ನೋಡ್, ಹಂಗ ಒದ್ರಾಕತ್ತಿತ್ವ. ಅಲ್ಲ, ನನಗ ಏನು ನಗಿ ಬರ್ಲಿಲ್ಲ. ಮಾವಿನಕಾಯಿಗೆ ಯಾಕೆ ಬೇಯಾಕತ್ತಾಳ ಪಾರಕ್ಕ ಹೇಳಾಕತ್ತಾಳ ನಾವ್ ತಂದಿಲ್ಲ ಅಂತೇಳಿ. ಮಾವಿನಕಾಯಿ ಸುದ್ದಿಗೆ ಜಗಳ ಮಾಡಾಕತ್ರ ನಡಕ ಈಕಿ ಆಕಿ, ಈಕಿ ಎಲ್ಲವ್ವ ಜಯಕ್ಕ ಇಬ್ರು ಜೈ ಅನ್ಬೇಡಂತ ಈಕಿ ಅಂತನಂತ ಹಾಕಿ ಅದಕ್ಕೆ ಹೊಡೆದಾಡಿರ್ ನಡಿ ಇವ್ರಿಬ್ರು. ಹ್ಞೂ ಅದ ಅಂತಾನೆ, ಮಾವಿನಕಾಯಿ ಸುದ್ದಿ ಮರ್ತ ಬಿಟ್ರದನ್ನ ಜೈ ಅನ್ಬೇಡಂತ ಈಕಿ ಅಂತನಂತ ಹಾಕಿ ಏನ್ ಹೊಡೆದಾಡಿರು. ನನಗ ಇವ್ರಿಬ್ರು ಹೊಡೆದಾಡಿ ಮುಂದೆ ದೊಗ್ಗು ನಗಿ ಬರಾಕತ್ತಿತ್ತು, ಆದ್ರೂ ಕಂಟ್ರೋಲ್ ಮಾಡ್ಕೊಂಡು ನಿಂತಿದ್ನಿ ನೋಡ್ ನಾನು. ಅಯ್ಯ ಮತ್ತ ಅಲ್ಲ, ಮಾವಿನಕಾಯಿ ಸುದ್ದಿಯಾಗ ನಡಕ್ ನನಗೆ ಜೈ ಅಂತಾಳ ನೋಡು, ಎಷ್ಟ್ ಇರ್ಬಾರ್ದಕಿ ತಿಂಡಿ. ಅಲ್ಲ, ನಾ ಯಾರ ಕಡೆನೂ ಅನ್ನಿಸ್ಕೋದಿಲ್ಲ ಜೈ ಅಂತೇಳಿ ಆಕೆಂತ ಹಂಗಾರ ನನ್ ಗಂಡಗ ಬೈತೇನೆ ನಾನು ಜೈ ಅಂದ್ರೆ ಚಂದಗೆ ಜಯಶ್ರೀ ಅಂತ ಕರಿ, ಇಲ್ಲ ಜಯ ಅಂತ ಕರಿ ಅಂತ ಹೇಳ್ತಾನಿ. ಆ ಬಿಡಾಡಿ ಬಂದ ಜೈ ಅಂತ ಹಂಗಾರ ಅದಕ್ಕ ಎಲ್ಲಿತ್ತ ಏನ ಸಿಟ್ಟು ಮತ್ತ ಅದಕ್ಕ ಕೊಟ್ನಿಕಿನ್ ಬಿಡಾಡಿನ. ಪಾರಕ್ ಬಿಡಿಸಿಲ್ಲ ಅಂದ್ರ ಮತ್ತಕಿನಕಿನ ಜುಟ್ಲಾಕಿತ್ ಕೈಯಾಗ ಕೊಡ್ತಿದ್ನಿ ಬಾಕಿ ನೀನಿ. ಈ ನನ್ನ ಹೊಟ್ಟಿಗೊಂದು ಏನ್ ತಿಂದ್ರು ತಡ್ಕೋಕಾಗುದಿಲ್ಲ, ತಿಂದ್ರು ತಡ್ಕೋಕಾಗುಲ್ಲ, ತಿಂದಿದ್ರು ತಡ್ಕೋಕಾಗುಲ್ಲ, ಏನ್ ಮಾಡ್ಬೇಕು? ಜಲ್ಜವ್ ಮಾತಾಡ್ದಂಗ ಆಗ್ಲಿಲ್ಲ. ಅಯ್ಯಯ್ಯ, ನೀನೇ ಹೇಳಿಯಲ್ಲ ಯಾಕೆ ಮದಿಗೆ ಹೋಗ್ಯಾಳಂತ, ಮತ್ತೆಲ್ಲಿಂದ ಬರ್ತಾಳಕಿ? ಸಂಜಿಗ್ ಬರ್ತಾಳಕಿನ. ಆಗ ನೀನು ನಿನ್ನೆಕಿ ಕೂಡ ಜಗಳ ಮಾಡಿಯಲ್ಲ, ಅದಕ್ಕ ನಿನ್ನ ಕಿವ್ಯಾಗ ಅಕಿದ ನೀನ ಇದಾಗತ್ತಿರ್ಬೇಕು. ಇಲ್ಲಿ ತಗೋ ಹಾಕೆಲ್ಲ. ಏ ಬಾರ ಬಡ ಬಡ, ನನ್ನ ತಡ್ಕೋಕ್ ಆಗಲ್ದಿಲ್ಲ, ನೀ ಒಬ್ಬಾಕಿ ಹೆಜ್ಜೆ ಅನ್ಸ್ಕೊಂತ ಬರಾಕತ್ತೀನ, ಬಾ ಬಡ ಬಡ. ಅಯ್ಯೋ ಹೌದು ಜಲಜಿನಾಕಿ. ಏ ಬಂದ್ಲ ಗಿರ್ಜವ ಕಲವ ಬಂದ್ಲಕಿ. ಏ ನಡ್ರಿ ಆಡ್ಕೊಳ್ಳು ನಡ್ರಿ ಆಚೆ ಕಡೆ. ಯವ್ವಾ ಹೊಟ್ಟೆ ಎಲ್ಲಾರ ಹೋಗಿ ಒಂದಿಟ್ಟು ತಿಂದ್ರ ಸಾಕು ನೋಡು, ಹೊಟ್ಟೆ ಕಡಿಯಾಕತ್ತ ಬಿಡ್ತದ ಹಂಗ. ಮದ್ವಿಗೆ ಬಂದ ನಂಗಾರ ಚಂದಾಗೆ ಉಂಡ್ರಾತಂತೇಳಿ ಊಟ ಮಾಡಿದ್ರ ಒಂದ್ ಅಳತಿ ಕಡಿಯಾಕತ್ತಿ ನೋಡು ಹೊಟ್ಟಿ. ನಾ ಏನ್ ಬಾ ತಿಂದಿಲ್ಲ. ಗುಲಾಬ್ ಜಾಮೂನ್ ಮಾಡ್ಸಿದ್ರ ಒಂದ್ ಐದಾರು ಗುಲಾಬ್ ಜಾಮೂನು, ಬಾಲುಷ ಮಾಡ್ಸಿದ್ರು ಒಂದ್ ನಾಲ್ಕು ನಾಲ್ಕು ಬಾಲುಷ, ಮತ್ತ ಅದೇನ ರಸಮಲಾಯ ಏನ ಅಂದ್ರವ ಅದಕ್ಕೆ, ಆ ಸ್ವೀಟಿನ ಹೆಸರು ಗೊತ್ತಿಲ್ಲ ನನಗೆ. ಚಲೋ ಆಗಿತ್ತು, ಬಾಯಾಗಿಟ್ರೆ ಕರ್ಗೋಂಗಾಗಿತ್ತು. ಅದಕ್ಕಂತೇಳಿ ಒಂದ್ ಎರಡು ವಾಟೆ ಕುಡಿದ್ನಿ ಅದನ್ನ. ಮತ್ತೇನು ಭಾಳ ಸ್ವೀಟ್ ತಿಂದಿಲ್ಲ. ಇದನ್ನ ಒಂದಿಟ್ಟು ಖಾರದ ರೊಟ್ಟಿ ಅಂತವು ಚಲೋ ಆಗಿದ್ದು ಒಂದ್ ನಾಲ್ಕು ರೊಟ್ಟಿ ತಿನ್ನಿ, ಒಂದ್ ಎರಡು ಪದರಿನ ಚಪಾತಿ ತಿನ್ನಿ, ಮತ್ತು ಪಲಾವು, ಆಮೇಲೆ ಮೊಸರನ್ನ, ಅದೇನ ಮಸಾಲೆ ಅನ್ನ ಅಂತ ಅದನ್ನ ಒಟ್ಟು ಉಣ್ಣಿ. ಆಮೇಲೆ ಮ್ಯಾಲೆ ಒಂದಿಟ್ಟು ರಾಗಿ ಅಂಬ್ಲಿ ಕುಡಿದ್ನಿ, ಒಂದಿಟ್ಟು ಮಜ್ಜಿಗೆ ಕುಡ್ದ್ನಿ. ಇಷ್ಟ ತಿಂದನಿ. ಇಷ್ಟೆಲ್ಲ ತಿಂದು ಇಟ ಇಟ್ಟು ತಿನ್ನಂತಾಳೆ. ಕಿದೇನು ಹೊಟ್ಟೆತೆ ಕನ್ನಂಬಾಡಿ ಕಟ್ಟೈತೆ. ಕಲ್ಲುವ ಮಾತಾಡ್ಬೇಡ, ಕೇಳಿಸ್ತತಿ. ಇದನ್ನ ನೋಡಿದಂದ ಹೆಂಗ ಬರಾಕತ್ತತಿ. ಏ ನಿನ್ನ ಜ್ಯೋತಿ ಯಾಕೆ ಹೋತೆ ನೀನ ಹೆಜ್ಜೆ ಅನ್ಸಾಕತ್ತಿನ? ಬಡ ಬಡ ಬಾ, ಹೊಟ್ಟೆ ಕಡೆ ಆಕತ್ತತಿಲ್ಲ, ಸಾಯಾಕತ್ತ ನಾನು. ಬನ್ನಿರಿ ಅತ್ತಿಯಾರ, ಹಂಗ್ಯಾಕ್ ಮಾಡ್ತೀರಿ? ಹೇಳಿನಿಲ್ರಿ ಅತ್ತಿಯಾರ ನಾನು, ಬಾ ತಿನ್ಬೇಡ್ರಿ ಬಾ ತಿನ್ಬೇಡ್ರಿ ಅಂತೇಳಿ. ನೀವ ಏ ಕಣ್ಣು ಹಚ್ತೀನಿ ನನಗ, ತನ್ನಗ ನಿಂದಿರು, ನಾ ಎಲ್ಲ ನನಗೆಲ್ಲ ಗೊತ್ತೈತೆ ಎಟ್ಟು ಉಣ್ಬೇಕಂತೇಳಿ. ಹಂಗ ಸಿಕ್ಕ ಸಿಕ್ಕಿದ ಸಿಕ್ಕ ಸಿಕ್ಕಿದ ತಿಂದ್ರಿ ಅತ್ತಿಯಾರ. ನೋಡ್ರಿ ಈಗ ಹೊಟ್ಟೆ ಕಡೆ ಆಕತಿ. ನೆಟ್ಟಗ ಮದ್ಮಕ್ಳು ಕೂಡ ಫೋಟೋನ್ ತಕೋಕಾಗ್ಲಿಲ್ಲ. ಹೋಗುನ್ ಹೋಗುನ್ ಅಂತೇಳಿ ಬಂದ್ಬಿಟ್ರಿ. ಮೊದ್ಲ ಹೋಗಿ ಮದ್ಮಕ್ಳು ಮಾತಾಡ್ಸುನಂದ್ರೆ ಏ ಊಟ ಮಾಡಿ ಆಮೇಲೆ ಮಾತಾಡ್ಸುನು, ಊಟ ಖಾಲಿ ಆಕತ್ತಂತೇಳಿ ಊಟಕ್ಕೆ ಕರ್ಕೊಂಡು ಹೋದ್ರಿ. ಊಟ ಮಾಡಿದ ಗುಟ್ಲೆ ಏನ್ ಮದ್ಮಕ್ಳು ಮಾತಾಡ್ಸ್ಬೇಕು ಹೋಗ್ಬೇಕು ಅನ್ನೋ ಗುಟ್ಲೆ ಹೊಟ್ಟೆ ಕಡೆ ಆಕತ್ತ ನನ್ನ ಮನೆಗೆ ಹೋಗುನ್ ಅಂತೇಳಿ ಕರ್ಕೊಂಡ್ ಬಂದ್ರಿ.
ಅಲ್ಲ ಜಯಕ್ಕ, ನೀನು ಜಲ್ಜ ಒಬ್ಬಕ್ಕೆ ಹೋಗ್ಯಾಳಂದೆಲ್ಲ, ಆಕಿ ಸೊಸಿನೂ ಹೋಗ್ಯಾಳ ನೋಡು. ಮತ್ತೆಲ್ಲೇ ದೂರ ದೂರಿಗೆ ಹೋಗ್ಯಾಳು, ರಾತ್ರಿ ಬರ್ತಾಳಂದಿ, ಇಟ್ಲಾಗೂ ಬಂದಾಳಲ್ಲ, ಎಲ್ಲಿ ಹೋಗಿದ್ಲಿಕ್ಕಿ? ಆ ಮುಂಜಾನ್ಯಾಗ ನೋಡಿನ್ ನಾನು ಈಕಿ ಬಸ್ ಸ್ಟ್ಯಾಂಡ್ಗೆ ಹೋಗುದನ್ ರೆಡಿ ಆಗಿ. ಆಕಿ ಪುಷ್ಪನ್ ಕೂಡ ಮಾತಾಡಿದ್ದು ಕೇಳಿಸ್ಕೊಣ್ಣಿ, ಮದ್ವೆ ಹೊಂಟೇವಂತ ಹೇಳು. ಆದ್ರೆ ಈಕಿ ಸೊಸಿ ಯಾವಾಗ ಹೋಗ್ಯಾಳ ನೋಡಿಲ್ಲ ನಾನು. ಹಗರ್ಕ ಮಾತಾಡ್ರಿ ಇವ, ನೀವೇನು ಗಲ ಗಲ ಹಚ್ಚಿದ್ರಲ್ಲ ಕೇಳಿಸ್ತತಕಿಗೆ. ನೋಡಿರ್ನ ಬಿಡಾಡಿ ಮತ್ತೆ ನಮ್ಮನ್ ಬಿಡುದೇ ಇಲ್ಲ, ಜಗಳಕ್ಕ ನಿಂದಿರ್ತಾಳು. ತಿನ್ಬ್ಯಾಡಂದ್ರು ತಿಂದ್ರಿ, ಈಗ ನೋಡು ಹೊಟ್ಟೆ ಕಡ್ಯಾಕತ್ತಂತೇಳಿ ನಿಂತೀರಿ. ನನಗೆ ಗೊತ್ತೈತೆ, ನನಗೆ ಗೊತ್ತೈತಿ ನನ್ನ ಹೊಟ್ಟೆ ಕಡಿಯಾಕ ಏನು ಕಾರಣ ಅಂತೇಳಿ. ನಾ ತಿಂದಿದ್ದ ಕಾರಣ ಅಲ್ಲ ನನ್ನ ಹೊಟ್ಟೆ ಕಡಿಯಾಕ, ನಿನ್ನ ಕಣ್ಣು, ನೀನ ಕಣ್ಣು ಹಚ್ಚಿದ್ದು ನನಗ. ನಾ ಏನ್ ಮಹಾ ತಿಂದನಿ? ಒಂದಿಟ್ಟಿಟ್ಟು ತಿಂದನಷ್ಟ, ಇಟ್ಟ ಇಟ್ಟ ತಿಂದನ್ ನಾನು. ಮಂದಿನ ನೋಡಿರ ನಾನು ಕಡಿಮಿನ ತಿಂದನಿ, ನಿನ್ನೆ ನೀನು ಕಣ್ಣು ಹಚ್ಚಿದ್ದಕ್ಕ ನನ್ನ ಹೊಟ್ಟೆ ಕಡಿಯಾಕತ್ತಿ ನೋಡು. 5-6 ಗುಲಾಬ್ ಜಾಮೂನು, 4 ಬಾಲೂಷ, 2 ಗ್ಲಾಸ್ ರಸ್ಮಲಾಯಿ, 4 ರೊಟ್ಟಿ, 2 ಚಪಾತಿ, ಮಸಾಲೆ ಅನ್ನ, ಸಾದಾ ಅನ್ನ, ಮೊಸರನ್ನ, ಮಜ್ಜಿಗಿ, ಆಮೇಲೆ ರಾಗಿ ಗಂಜಿ, ಇದೆಲ್ಲ ಇಟ ಇಟ. ಆತ್ ಹೋಗ, ಒಳಗೋಗಿ ನೀರ್ ತಗೊಂಬರೋಗ. ಪೈಖಾನೆಗ ನೀರಿಲ್ಲ, ಆ ಡ್ರಮ್ಮು ತುಂಬಿಸೇ ಇಲ್ಲ. ನಿನ್ನೆ ಹೇಳಿದ್ದಿಲ್ಲ ನಿನಗ ಡ್ರಮ್ ತುಂಬಿಸದನ ಪೈಖಾನಿ ಅಂತ ಹೇಳಿ. ನೀರ್ ತುಂಬಿಸಲಿ ಹಂಗ ಫೋನ್ ನೋಡ್ಕೊಂತ ಕುಂತಿ. ಹೋಗ ನೀರ್ ತಗೊಂಬರೋಗ, ನಾ ಪೈಖಾನಿಗೆ ಹೋಗ್ಕನಿ. ಆತು ಅತ್ತಿಯಾರ, ನಾ ತರದಿಲ್ರಿಪ್ಪ, ನೀವ ತಗೊಂಡ್ ಹೋಗ್ರಿ. ಅಷ್ಟಕ್ಕೂ ಅತ್ತಿಯಾರ ಹಿತ್ತಲ್ದನ್ ಡ್ರಮ್ನ್ಯಾಗ ನೀರಿಲ್ರಿ, ಎಲ್ಲಿಂದ ತಂದ್ಕೊಡ್ರಿ ನಾ ನಿಮ್ಗೆ ನೀರ್? ಪೈಖಾನಿಗೆ ಹೋಗಾಕ ನೀರಿಲ್ರಿ, ನಳ ಬರು ಮಟ ನೀರ ಇಲ್ರಿ ಈಗ. ಆ ಹಲಕಟ್ ಬಾಡೆ ಒಬ್ಬ ನೀರ್ ಬಿಡಾವ, ನೆಟ್ಟಗ ನೀರ್ ಬಿಡುದಿಲ್ಲ. ಒಂದ್ ಡ್ರಮ್ ತುಂಬಿರ ಇನ್ನೊಂದ್ ಡ್ರಮ್ ಖಾಲಿನೇ ಇರ್ತತಿ, ಹಂಗ ಬಿಡ್ತಾನ ದೇಶದ ಬಾಡೆ. ಆತ್ ಹೋಗ, ಒಂದ್ ಸರಿಗ್ಯಾಗರ ತಗೊಂಬರೋಗ, ಅಗಸಿ ಕಡೆ ಹೊಕ್ಕನತ್ತಾಗ. ಲಗುನ ಹೋಗ, ಮಕ ಮಕ ನೋಡ್ಕೊಂತ ನಿಂತೆಲ್ಲ, ಹೊಟ್ಟೆ ಕಡಿಯಾಕತ್ತ ನಂದು. ಹೋಗ ಲಗುನ ಹೋಗ್ ತಗೊಂಬರೋಗ. ಆತಾಡ್ರಿ ಹೊಕ್ಕನಿ. ತಿನ್ಬ್ಯಾಡ್ರಿ ಹಂಗಂದ್ರು ಗಬ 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 ಕಂಡಾರ ಇಲ್ಲ ಅನ್ನಾರಂಗ್ ತಿಂತಾರ. ಮನಿಗ್ ಬಂದು ಹೊಟ್ಟೆ ಕಡಿಯಾಕತ್ತ ಅದ್ ಕಡಿಯಾಕತ್ತ ನಿಂತ ಬಿಡ್ತಾರ. ಅವ್ವಾ ಹೊಟ್ಟೆ ಹಾಳಾದ ಹೊಟ್ಟಿ, ಏನ್ ತಿಂದ್ರು ತಡ್ಕೋದಿಲ್ಲ ನೋಡು. ತಿಂದಿಲ್ಲ ಅಂದ್ರು ತಡ್ಕೋದಿಲ್ಲ, ತಿಂದ್ರು ತಡ್ಕೋದಿಲ್ಲ, ಸಾಕ್ ಸಾಕಾಗಿ ಹೋಗೈತವ. ಯವ್ವ ಜಲ್ಜ ಬಿಟ್ಲಲ್ಲ ಬೋಂಗಾನ.
ತೂ ಏನ್ ನಾರ್ತತೆ ಯವ್ವ, ಏನ್ ತಿಂದು ಬಂದತೆ ಯವ್ವ ಇದು ಜಲಜಿ.
ಏ ಹಗರ್ಕ ಮಾತಾಡ್ರಿ, ಕೇಳಿಸ್ತೈತಿಕಿಗೆ. ಎಲ್ಲಿ ಹೋತ ಇದು? ಒಂದ್ ಸರಿಗೆ ನೀರ್ ತಗೊಂಬಾ ಅಂದ್ರ ಅತ್ತ ಹೋತಲ್ಲ. ಏ ಲಗುನ ಬಾರ. ಹಬ್ಬ ಈಗ ಸಮಾಧಾನ ಆತ್ ನೋಡು. ಏ ಲಗುನ ಬಾರ.
ಯವ್ವ ತೂ ಏನ್ ಬಿಡಾಕತ್ತಾಳ ಈಕಿ ಯವ್ವ, ನಾವಳೆ ಬಂದಿವೆ ಯವ್ವ ಇಲ್ಲಿ, ಹೊಲಸು ನಾರಾಕತ್ತತೆ ಯವ್ವ.
ಹಾ.
ಯವ್ವ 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 ಬಾಯಾಗ ಬಿಟ್ಟಂಗ ಆಗಾಕತ್ತೈತೆ, ಏನ್ ಹೊಲಸದಾಳ ಈಕಿ ಜಲಜಿ. ಮದ್ವೆ ಆಗದ ಏನು ತಿಂದು ಬಂದೈತೆ ಕಸರ ಮುಸ್ರ ಯವ್ವ ಯವ್ವ, ಏನ್ ಬೊಂಗ ಬಿಡಾಕತ್ತೈತೆ, ಏನ್ ಕೆಟ್ಟ ನಾರ್ತತೆ ಯವ್ವ.
ಏ ಇದ್ರ ಮನ್ನಾಗಿಡ್ಲಿ, ಎಲ್ಲಿ ಹೋತ ಇದು ನನ್ನ ಸೊಸಿ? ಏ ಜೋತೆ ಕೋತೆ, ತಗೊಂಡ್ ಬಾರ ಚರ್ಗಿ ಲಗುನ. ಹುಡುಕಾತೇನ್ ತಡೀರಿ ಅತ್ಯಾರ, ಚರಿಗೆ ಸಿಗುವಲ್ದು. ಅಲ್ಲೇ ಐತಿ ನೋಡು ಕೆಂಪು ಚರಿಗೆ, ತುಂಬ್ಕೊಂಡ್ ಬಾ ಅದನ್ನ.
ತೂ ಯವ್ವ ನಾ ಒಲ್ಲೆ ಯವ್ವ ಇಲ್ಲಿ ನಿಂದ್ರಾಕ, ಯವ್ವ ಒಲ್ಲೆ ಯವ್ವ, ಹೊಟ್ಟೆ ಅಂದೆಲ್ಲ ಹೊರಗೆ ಬರಾಕತ್ತೆ ನನಗ, ಒಲ್ಲೆ ಯವ್ವ ನಾ ಇಲ್ಲಿ ನಿಂದ್ರಾಕ.
ಯವ್ವ ಕಲವ ಹೆಂಗಾರ ಬಾಯಿ ಮುಚ್ಕೊಂಡು ನಿಂದ್ರ. ಯವ್ವ ಆಕಿ ಹಿತ್ತಲ್ದಾಗ ನಾವು ಮಲಗಿವು ಹರಿಯಾಕ ಬಂದೇವಂತ ಗೊತ್ತಾದ್ರ ಬಿಡುದಿಲ್ಲ ಆಕಿ ಬಿಡಾಡಿ. ಮೊದ್ಲ ಕೆದ್ರಿ ಕೆದ್ರಿ ಕೆಂತಿ ತೆಗಿತಾಳು, ಇನ್ನು ಆಕಿ ಹಿತ್ತಲ್ದಾಗ ಹರಿಯಾಕ ಬಂದೇವಿ ಅಂತಂದ್ರ ಮುಗದ ಹೊಕ್ಕತಿ ಕತಿ. ಯವ್ವ ಹೆಂಗಾರ ನಿಂದ್ರ. ಯವ್ವ ನನಗಾಗುದಿಲ್ಲ ನಿಂದ್ರಾಕ, ನನಗಾಗುದಿಲ್ಲ ಯವ್ವ, ನಾ ಹೊಕ್ಕೇನೆ ಯವ್ವ.
ಕಲ್ಲವಿಕಿ ಈಗ ಎಲ್ಲಿಂದ ಓಡಿ ಬಂದ್ಲ?
ಗಿರ್ಜವ ಬಾರ ನಾವು ಓಡೋಗುನು. ಈ ಕಲ್ಲವ್ ನಿಂದ್ರಂದ್ರ ನಿಂದ್ರಲಿಲ್ಲ, ಇತ್ತಾಗ ನೋಡ್ತಾಳ, ಬಾರ ಹೋಗು ನಾವು.
ನಡಿ ನಡಿ ಓಡು ನಡಿ. ಗಿರ್ಜಿ ಜಯಿ ಇವ್ರು ಓಡಿ ಹೋದ್ರಲ್ಲ, ಎಲ್ಲಿದ್ರು ಇಟ್ಟತನ? ಹಾ, ಮಲಗಿ ಹೂವು ಕೆಳಗ್ ಬಿದ್ದವು ಅಂದ್ರ ಈ ಬಿಡಾಡ್ಯಾರು ನನ್ನ ಹಿತ್ತಲ್ದಾಗ ಮಲ್ಗಿ ಹೂ ಹರಿಯಾಕ್ ಬಂದಾರ. ಹೌದ್ ಹೌದ, ಅದಕ್ಕ ಬಂದಾರ ಇವ್ರ. ನಾನ್ ನೋಡಿದ್ಬಿಟ್ಟೆ ಈಗ ಮಲಗಿ ಹೂ ಕೈಯಾಗಿನೂ ಇಲ್ಲೇ ಚೆಲ್ಲಿ ಓಡಿ ಹೋದ್ರ ಬಿಡಾಡ್ಯಾರ. ಎಷ್ಟಿದ್ದೀತಿ ಇವ್ರ ತಿಂಡಿ, ನನ್ ಹಿತ್ತಲ್ದಾಗ ಮಲಗಿ ಹೂ ಹರಿಯಾಕ್ ಬಂದಾರು. ಬಿಡಾಡ್ಯಾರ ಊರು ಬಿಡಾಡ್ಯಾರ ಹಡಿಬಿಟ್ಟ್ಯಾರ, ನನ್ ಹಿತ್ತಲಕ ಮಲಗಿ ಹರಿಯಾಕ್ ಬಂದಾರು. ನನ್ ಕೂಡ ಜಗಳ ಮಾಡಿ ನನ್ ಕೂಡ ಮಾತು ಬಿಟ್ಟು ಮೂಗ್ ತಿರ್ಕೊಂಡು ಅಡ್ಡಾಡ್ತಾರು. ಈಗ ನನ್ ಹಿತ್ತಲಕ್ ಬಂದಾರು ಮಲಗಿ ಹರಿಯಾಕ. ಹೊಕ್ಕಂತಡಿ ಅವ್ರಿಗೆ ಮಾಡ್ತಾನವ್ರಿಗೆ.
ತೂ ಅತ್ತಿಯರ, ಏನ್ರಿ ಇದು?
ಏನ್ ಏನ?
ಯವ್ವ ಅತ್ತಿಯರ, ಹೊಲಸು ನಾರಕತೈತಿ. ಏನ್ರಿಪ್ಪ ಅತ್ತಿಯರ ಇದು ಹೊಲಸು? ಹಿಂದ್ ಬಂದ್ ನಿಂತನಿ, ಬಾಯಾಗ ಬಿಟ್ಟಂಗಾತ. ಏನ್ರಿಪ್ಪ ಅತ್ತಿಯರ, ತೂ ಹೊಲಸು.
ಏನ ತೂ ಅಂತ ಹೊಲಸಂತ? ಯಾಕ ನೀ ಬಿಡುದಿಲ್ಲನ? ಅದು ದೇವ್ರ ಕೊಟ್ಟಿದ್ದು ಎಲ್ಲಾರ್ಗಿ ಇರೋದು, ದೇವ್ರ ಕೊಟ್ಟ ಪಿಯ ಅದು ಹಂಗ ಬರುವವು. ಏನ್ ತಾ ಬಿಡುದೇ ಇಲ್ಲ ನನ್ನ ಹಂಗ ಮಾಡ್ತಾ. ಹೊಟ್ಟೆ ಕೆಟ್ಟಾಗ ಎಲ್ಲಾರ್ಗಿ ಆಗುವ. ಏನೊಂದಿಟ್ಟು ಬೊಂಗ ಬಿಟ್ನಿ ಅಷ್ಟ. ಏನ್ ಪ್ರಳಯ ಆತ್ ನನ್ನ ಮಾತಾಡಕತ್ತಿಯಲ್ಲ? ಕೊಡ ಕೊಡ ಚರ್ಗಿ ಕೊಡ್ ಮೊದ್ಲ.
ಪ್ರಳಯಕ್ಕಿಂತ ಹೆಚ್ಚಿಂದಾತ್ರಿ. ತಗೋರಿ ಅತ್ತಿಯಾರ ಚರ್ಗಿ. ಕೆಂಪು ಚರಿಗೆ ಸಿಗ್ಲಿಲ್ರಿ, ಅದಕ್ಕೆ ಈ ನೀಲಿ ತಗೊಂಬನ್ನಿರಿ. ತಗೋರಿ ಅತ್ತಿಯಾರ. ತೂ ಬಾಯಾಗ ಬಿಟ್ಟಂಗ ಆತ, ನನಗರ ವಾಂತಿ ಬರಾಕತೈತಿ.
ಅಯ್ಯಯ್ಯ, ಹೆಚ್ಚಿಂದ ಆತ್ ಬಿಡು ನಿಂದು. ಬಾಯಾಗ ಬಿಟ್ನಂತ ಇತ್ತಾಗ ಬಿಟ್ಟ ನಾನು. ನಿನಗೆ ಯಾವಾಗ ಹಿಂದೆ ಬಂದ್ ನಿಂದ್ರಂದ್ಲು? ನೀ ಬಂದ್ ನಿಂತಿದ್ ನನಗೇನ್ ಗೊತ್ತು? ಹಿಂದೇನ್ ಕನ್ನಡನ ನನಗ? ಏನ ಹೊಟ್ಟೆ ಕೆಟ್ಟತಿ, ಅದಕ್ಕೆ ಬೊಂಗ ಬಿಟ್ಟನಿ. ಅದನ್ನ ದೊಡ್ಡ ಇದನ್ ಮಾಡ್ತೀಯಲ್ಲ, ಹೋಗೋಗ್ ಶಾಣೆಕದಿ ಒಳಗ್ ಹೋಗ್. ಮೊದ್ಲ ಅಗಸಿಗೆ ಹೋಗ್ಬರ್ತಾನಿ. ಅಗಸಿಗೆ ಹೋಗಿ ಬಂದ್ ಹಿಂದಾಗಡೆ ಆ ಬಿಡಾಡ್ಯಾರ ಮನೆಗೆ ಹೋಗ್ತಾನೆ. ಮಲಗಿ ಕದಿಯಾಕ ಬಂದಾರ ನಾನು ಹಿತ್ತಲಾಗ ಮಾಡ್ತಾನವ್ರನ್ನ. ಮೊದ್ಲು ಹೋಗ್ ಬರ್ತಾನೆ ಇಲ್ಲ ಅಗಸಿಗೆ.
ಯವ್ವ ಏನ್ ಹೊಲಸ್ ನಾರಾಕತ್ತೈತೆ, ವಾಂತಿ ಬಂದಂಗ ಆಗಕತ್ತಿ. ತಿನ್ಬೇಡ್ರಿ ತಿನ್ಬೇಡ್ರಿ ಅಂದ್ರು ಸಿಕ್ಕಿದ್ದೆಲ್ಲ ತಿಂದ್ರು ನೋಡಿ, ಎಷ್ಟು ಹೊಲಸು ವಾಸನೆ ಬಿಡಾಕತ್ತಾರ. ಯವ್ವ ಯವ್ವ, ಏನ ಯವ್ವ ಇದು ವಾಸನೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.